ನಮ್ಮ ತಂದೆ ಸಣ್ಣ ಸಣ್ಣ ವಯಸ್ಸಿನಿಂದ ಕಣ್ಣು ಬಿಚ್ಚಿದ್ದಾಗನೇ ನಮ್ಮ ತಂದೆ ತೋರಿಸೋದು ಅತ್ತಾಗ ಆನೆಗಳೇ ಆನೆಗಳೇ ಮುಟ್ಸೋದು.
ಹ್ಮ್ ಹ್ಮ್ ನೋಡಿದ್ರೆ ಎಲ್ಲ ಚಂದಮಾಮ ತೋರ್ಸಿದ್ರೆ ಇವ್ರ ತಂದೆ ಆನೆಗಳನ್ನೇ ತೋರಿಸ್ತಾ ಇದ್ರಂತೆ.
ನಾವು ಕಾಂಚೋಡ್ತೀನಿ ಸರ್.
ಓಕೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಕುದ್ರತ್ ಪಾಷ ಅಂತ ಹೇಳಿ.
ಹಾ, ಏನಾಗಿ ಇಲ್ಲಿ ಕೆಲಸ ಮಾಡ್ತೀರಾ ನೀವು?
ನಾನು ಫಸ್ಟಿಗೆ ಕವಾಡಿಯಾಗಿ ಕೆಲಸ ಮಾಡಿದೆ.
ಹ್ಮ್
ತೊಂಬತ್ಮೂರಲ್ಲಿ ನನ್ನ ಕನ್ಫರ್ಮ್ ಆಯಿತು. ನಾನು ಹಾಂ ಎಂಬತ್ಮೂರಿಂದ ನಾನು ಕೆಲಸಕ್ಕೆ ಸೇರಿದ್ದು.
ಹಾಗಾದ್ರೆ ನೀವೇ ತುಂಬಾ ಹಳೆಬ್ರು ಇಲ್ಲಿ. ಹಾ
ಆವಾಗ ಎಮ್ ಆರಲ್ಲಿ ಮಾಡ್ತಾಯಿದ್ದೆ.
ಓಕೆ.
ಅದ್ರ ಮೇಲೆ ತೊಂಬತ್ಮೂರಲ್ಲಿ ನನಗೆ ಕನ್ಫರ್ಮ್ ಆಯಿತು.
ಹ್ಮ್
ಆವಾಗ ಕವಾಡಿ ಕೆಲಸ ಮಾಡ್ತಾಯಿದ್ದೆ.
ಹ್ಮ್
ಕವಾಡಿ ಕೆಲಸ ಒಂದು ಹದಿನೈದು ವರ್ಷ ಮಾಡಿದ್ದೀನಿ. ಅದರ ಮೇಲೆ ಮಾವತ್ರ ಪ್ರಮೋಷನ್ ಕೊಟ್ಟರು.
ಓಕೆ
ಮಾವತ್ತರಿಂದ ಈಗ ಜಮೇದಾರ್ ಕೆಲಸ ಕೊಟ್ಟಿದ್ದಾರೆ.
ಓಕೆ. ಹಾಗಾದ್ರೆ ರಿಟೈರ್ಮೆಂಟ್ ಎಷ್ಟು ದಿನ ಇದೆ ಸರ್ ನಿಮಗೆ?
ನನಗೆ ರಿಟೈರ್ಮೆಂಟು ನಾಲ್ಕು ತಿಂಗಳಿದೆ.
ನೋಡಿದ್ರ ನಾಲ್ಕು ತಿಂಗಳು ಕೊನೆಯಲ್ಲಿ ನಮಗೆ ಸಿಕ್ಕಿದ್ದಾರೆ.
ಹಾಂ,
ಫುಡ್ ಕೊಟ್ಟಾದ್ಮೇಲೆ ನೆಕ್ಸ್ಟ್ ಏನೇನು ಪ್ರೊಸೆಸ್ ನಡೆಯುತ್ತೆ?
ಈಗ ಫುಡ್ ಆಗಿದ್ಮೇಲೆ ಫುಡ್ ಕೊಟ್ಟಾಗಿದ್ಮೇಲೆ ಈಗ ತೊಗೊಂಡು ಬಂದು ನೀರು ಕುಡಿಸ್ತಾರೆ.
ಹ್ಮ್ ಹ್ಮ್
ನೀರು ಕುಡಿಸ್ಕೊಂಡು ಅದ್ರ ಮೇಲೆ ನೀರು ಹಾಕ್ಕೊಂಡು ತೊಗೊಂಡೋಗಿ ಕಾಡಿಗೆ ಬಿಡ್ತಾರೆ.
ಹ್ಮ್
ಕಾಡಿಗೆ ಬಿಟ್ಟಾದ್ಮೇಲೆ ಮತ್ತೆ ಅವರು ಪುನಃ ಬರ್ತಾರೆ. ಪುನಃ ಬಂದು ತಿಂಡಿ ಗಿಂಡಿ ಊಟ ಗೀಟ ಎಲ್ಲ ಮಾಡ್ಕೊಂಡು ಅದ್ರ ಮೇಲೆ ಮತ್ತೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಹೋಗ್ತಾರೆ.
ಹ್ಮ್
ನಾಲ್ಕು ಗಂಟೆಗೆ ಹೋದರೆ ಎಲ್ಲಿದೆ, ಏನು ನೀರು ಕುಡಿದಿದೆಯೋ ಅಥವಾ ಇಲ್ವೋ, ಎಲ್ಲ ಹೆಂಗಿದೆ, ಹುಷಾರೈತೋ ಇಲ್ಲೋ ಅಂತೇಳಿ ಎಲ್ಲ ಚೆಕ್ ಮಾಡಿ ಬಂದು ಬರಬೇಕಾಗುತ್ತೆ.
ಓ ಹ್ಞೂ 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 ಹ್ಞೂ
ಬಂದಾಗ ಮತ್ತೆ ಏಳು ಗಂಟೆ ಆಗುತ್ತೆ ಇಲ್ಲೂ ಅವ್ರು ಬರೋಕ್ಕೆ.
ಹಾಂ
ಏಳು ಗಂಟೆ ಮತ್ತೆ ಏಳು ಗಂಟೆ ಆಗುತ್ತೆ, ಕೆಲವು ಆರು ಗಂಟೆಗೆ ಆಗುತ್ತೆ.
ಹ್ಞೂ
ಅದರಂತ ಬಂದ ನಂತರ ಮತ್ತೆ ಅದನ್ನು ಏನಾರ ಒಂದು ಶಬ್ದ ಬಂತು, ಇಲ್ಲ ಆನೆ ಕೂಗ್ತು, ಆನೆ ಕೂಗಿದಾಗ ಮತ್ತೆ ಅದನ್ನು ಶಬ್ದ ಕೇಳಿದಾಗ ಮತ್ತೆ ಕರ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಕರ್ಕೊಂಡು ಹೋಗಿ ಬ್ಯಾಟ ಟಾರ್ಚ್ ಬಿಟ್ಟು ಏನು ಏನಂತ ಹೇಳಿ ಯಾವುದು ಪ್ರಾಣಿ ಇದು ಅಡ್ಡ ಬಂದಿದೆ ಅಂತ ಹೇಳಿ ನೋಡಬೇಕು.
ಹ್ಞೂ
ಅದೆಲ್ಲ ಮಾಡಿ ಅದ್ರ ಮೇಲೆ ಬರ್ತೀವಿ.
ಓಕೆ.
ಇಲ್ಲ ಕಾ ಹಾಂ ಇದು ಕಾಡಿಗೆ ಬಿಡೋದಕ್ಕೆ
ಇವಾಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀರಲ್ಲ ಕಾಡಿಗೆ ಬಿಡೋದಕ್ಕ? ಹಾಗಾದ್ರೆ ಇವಾಗ ನಾವು ಹೋಗ್ಬೋದಲ್ವಾ?
ಹೌದು, ಹೋಗ್ಬೋದು ಹೋಗ್ಬೋದು ಅಂತ ಹೇಳಿದ್ರೆ ದೂ ದೂರ ಹೋಗೋ ಹೋಗೋದು ಆನೆಗೆ ಆಗೋದಿಲ್ಲ.
ಬನ್ನಿ ಬನ್ನಿ ಹೋಗೋಣ ಹಾಗಾದ್ರೆ. ಹ್ಞೂ
ಹತ್ತಿರ ಇರೋದು, ಯಾಕಂದರೆ ಕ ಮ ಕಾಡಲ್ಲೆಲ್ಲ ಕಾಡಾನೆ ಇರ್ತವೆ, ಅಡ್ಡ ಸಿಕ್ಕಿದ್ರೆ ನಮಗೆ ಓಡೋಕೆ ಬರೋ ಆಗೋದಿಲ್ಲ, ಆ ರೀತಿ ಇರುತ್ತೆ.
ಹ್ಞೂ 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 ಓಕೆ.
ಇಲ್ಲಿ ಹತ್ರ ಒಂದು ಸ್ವಲ್ಪ ಈಗ ಮರಿ ಆನೆಗಳು ದೂರ ತೊಗೊಂಡು ಹೋಗೋಕ್ಕಾಗೋದಿಲ್ಲ, ಯಾಕಂದರೆ ಬಿಸಿಲು, ಈ ಬಿಸಿಲು ಕಡೆಯಿಂದ ಹತ್ರ ಹತ್ರ ಬಿಟ್ಕೊಳ್ತಾರೆ.
ಹ್ಞೂ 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 ಹ್ಞೂ
ಹತ್ರ ಹತ್ರ ಬಿಟ್ಕೊಂಡು ಹತ್ತು ಕೊನೆಗೆ ತಂಪಾದಾಗ ಮತ್ತೆ ಪುನಃ ಮುಂದಕ್ಕೆ ಹೋಗ್ತಾ ಇರ್ತಾವಲ್ಲ, ಆ ಕಡೆ ನೀರು ಗೀರು ಕಡೆ ಎಳೆದು ತೊಗೊಂಡು ಬಂದು ಬಿಟ್ಟು ಬಿಟ್ಟಿರ್ತಾರೆ.
ಹ್ಞೂ ಓ, ಇದೇ ರೋಡಲ್ಲ ನೀವು ಕರ್ಕೊಬರೋದು ಕಾಡಿಗೆ?
ಹಾಂ, ಇದೇ ರೋಡಲ್ಲಿ ಈ ಕಡೆಯೂ ಹೋಗ್ತವೆ ಒಂದು ಸ್ವಲ್ಪ, ಸ್ವಲ್ಪ ಆ ಕಡೆನೂ ಹೋಗ್ತವೆ.
ಹ್ಞೂ ಓಕೆ.
ಹಾಂ ಹಾಂ ಅವರು ಯಾವ ಯಾವ ಕಡೆ ಸವಲತ್ತು, ನೀರಿನ ಸವಲತ್ತು, ಮೇವಿನ ಸವಲತ್ತು ಇದೆ ಆ ಕಡೆ ನೋಡಿ ಬಿಡ್ತಾ ಬಿಡ್ತಾರೆ.
ಹ್ಞೂ ಓಕೆ.
ಒಂದೆರಡೆರಡು ಆನೆ, ಒಂದೊಂದು ಆನೆ ಆ ರೀತಿ ಬಿಟ್ಕೊಂಡಿದ್ದಾರೆ.
ಹ್ಞೂ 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 ಇವಾಗ ಎಷ್ಟು ದೂರ ಹೋಗ್ತಾರೆ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ?
ಈಗ ಹೋದ್ರು ಮೂರು ಕಿಲೋಮೀಟ್ರು, ನಾಲ್ಕು ಕಿಲೋಮೀಟ್ರು, ಕೆಲವ್ರು ನಾಲ್ಕು ಕಿಲೋಮೀಟ್ರ್ ಹೋಗ್ತಾರೆ, ಮೂರು ಕಿಲೋಮೀಟ್ರ್ ಹೋಗ್ತಾರೆ.
ಹಾಂ
ಕೆಲವರು ಈಗ ಹೆಣ್ಣಾನೆ, ಅದೇ ನಾನು ಹೇಳ್ತಾ ಇಲ್ಲ ಮೊದಲೇ, ಹೆಣ್ಣಾನೆಯವರು ಒಂದೆರಡು ಕಿಲೋಮೀಟ್ರು, ಯಾಕಂದರೆ ಮಸ್ ಮರಿಗಳಲ್ಲಿ ಇದಾವಲ್ಲ, ಬಿಸಿಲಲ್ಲಿ ನಡೆಯೋದಿಲ್ಲ, ಅದರಿಂದ ಕೆಲವು ಹತ್ತಿರ ಬಿಟ್ಕೊಳ್ತಾರೆ.
ಹ್ಞೂ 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 ಹ್ಞೂ
ಅದು ಸಾಯಂಕಾಲ ಆದಾಗ ಅದೇ ಬೇಕಾದರೆ ಹೋಗ್ತವೆ ನಮಗೆ ಕಂಡು.
ಓಕೆ, ಬನ್ನಿ ಸರ್, ನಾವು ಹೋಗೋಣ, ಬಿಟ್ಟು ಬರೋಣ.
ಹಾಂ, ಅದೇ ಇನ್ನು ಇನ್ನೂ ಬರ್ತವೆ, ಇನ್ನು ಸ್ಟಾರ್ಟಿಂಗ್ ಹೋಗ್ತಾರೆ.
ಇನ್ನೂ ಬರ್ತಾವಾ? ಇದು ಸ್ಟಾರ್ಟಿಂಗ್ ಹೋಗ್ತಾ ಇರೋದು, ಇದೇ ರೋಡಲ್ಲಿ ಹೋಗೋದು?
ಅದು ಇದೇ ರೋಡಲ್ಲಿ ಹೋಗೋದು.
ಓ, ಓಕೆ.
ಎಲ್ಲ ಎಲ್ಲ ಬಂದು ಈ ಕಡೆ ಹೋಗೋವು ಈ ಪೂರ ಈ ಕಡೆ ರೋಡಲ್ಲಿ ಹೋಗ್ತವೆ, ಆ ಕಡೆ ರೋಡಲ್ಲಿ ಹೋಗೋವು ಆ ಕಡೆ ರೋಡಲ್ಲಿ ಹೋಗ್ತವೆ.
ಹ್ಞೂ ಸರ್, ಅದೇನದು ಅಲ್ಲಿ ಸಪ್ರೇಟಾಗಿ ಆನೆ ಇದು ಮಾಡ್ತಿದೆ?
ಅದು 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 ಸ ಕ್ರಾವಲ್ ಅಂತ ಹೇಳಿ ಅದು.
ಹಾಂ, ಏನು ಕ್ರಾವೆಲ್ ಅಂದರೆ?
ಅಂದರೆ ಕ್ರಾವಲ್ ಅಂತ ಹೇಳಿದ್ರೆ ನಾವು ಆನೆ ಕಾಡಿಂದ ಹಿಡಿದು ತೊಗೊಂಡು ಬಂದು ಪಳಗಿಸಿ ಅದರಲ್ಲೇ ಹಾಕಿ ಪಳಗ್ಸೋದು.
ಯಾವ್ದ್ರಲ್ಲಿ ಹಾಕ್ತೀರಾ ಸರ್?
ಈಗ ನೋಡಿ, ಆ ಕ್ರಾವಲ್ ಅಂತ ಹೇಳಿ ಆ ದೊಡ್ಡಿ ಕಟ್ಟಿದೀವಲ್ಲ, ಆ ದೊಡ್ಡಿಯಲ್ಲೇ ಹಾಕೋದು.
ಹ್ಞೂ, ದೊಡ್ಡ ಆಮೇಲೆ ನೋಡೋಣ.
ಆಮೇಲೆ ಅದಕ್ಕೆ ಒಂದು ಹ್ಞೂ ನೋಡೋಣ, ಅವು ಹಿಂದೆ ಬರ್ತಾವಲ್ಲ ಅದ್ರ ಜೊತೆ ಹೋಗೋಣ.
ಹ್ಞೂ ಹ್ಞೂ
ಹಾಂ, ಆ ಕಡೆ ಹೆಣ್ಣಾನೆಗಳು ಬರ್ತಾವಲ್ಲ ಅದ್ರ ಜೊತೆ ಹೋಗೋಣ.
ಹ್ಞೂ ಓಕೆ.
ಇವೆಲ್ಲ ಪೂರ ಬಾ ದೂರನೇ ಹೋಗವು ಇವೆಲ್ಲ.
ಹಾಂ, ಜಾ
ಹ್ಞೂ, ದೂರನೇ ಹೋಗೋದು ಇವು.
ಓಕೆ.
ಹನ್ನೆರಡು ವರ್ಷ ಕೆಲಸ ಮಾಡಿದ್ದೀನಿ.
ಹ್ಞೂ
ನನ್ನ ನನ್ನ ಹತ್ರ ಮೂರು ಮರಿ ಹಾಕಿದೆ.
ಓಕೆ.
ಇದರದ್ದು ಮರಿ ಪೂ ಐದು ಮರಿ ಈಗ, ಇದು ಸೇರಿಸಿ ಐದನೇ ಮರಿ ಇದು.
ಹಾಗಾದ್ರೆ ನಿಮಗೆ ತುಂಬ ಎಮೋಷ್ನಲ್ಲು.
ಹಾಂ, ನೇತ್ರಾವತಿ ಅಂತ ಹೇಳಿ.
ಏನು ಹೆಸರು ಅದ್ರದ್ದು? ನೇತ್ರಾವತಿ. ಇದು ಯಾವ್ದ್ರ ಮರಿ ಮಧ್ಯೆ ಇದೆಯಲ್ಲ?
ಇದು ಮಧ್ಯ ನೇತ್ರಾವತಿ ಮರಿ.
ನೇತ್ರಾವತಿ ಮರಿ.
ಹಾಂ,
ಓಕೆ. ಇದ್ರ ಹೆಸರೇನು ಪಕ್ಕದಲ್ಲಿ ಇದೆಯಲ್ಲ?
ಇದು ಹೇಮಾವತಿ.
ಓ, ಹೇಮಾವತಿ, ನೇತ್ರಾವತಿ.
ಹಾಂ, ಕುನ್ ಹಾಂ ಕುಂತಿ ಕುಂತಿ ಮರಿ.
ಓಕೆ.
ಇದು ಗೀತದ ಮರಿ ಇದು
ಹ್ಞೂ ಹ್ಞೂ
ನೇತ್ರಾವತಿ.
ಮಾಡಿದ್ದೆ.
ಇದು ನೈಗೆ
ಅದು ನೋಡಿ, ನನಗೆ ಕೊಟ್ಟಿಲ್ಲ ಅಂತ ಇವಾಗ.
ಹಾಂ ಕಂಗಿ ಹೇಮಂತ್ ತಾಯಿ ಸರಿ ಹೇ ಅಯ್ಯ ಹ್ಞೂ ಬಾ ದೈ.
ಓಕೆ, ಹೊರಡೋಣ ಸರ್ ಇವಾಗ.
ಹ್ಞೂ ಹೊರಡೋಣ.
ಅದು ಹೋಗ್ಲಾ ಮುಂದೆ?
ಹಾಂ, ಹೋಗಲಿ.
ಹಾಂ, ಹೋಗ್ಲಿ.
ನಾವು ಅದ್ರ ಮುಂದೆ ಹೋಗೋಣ.
ಹ್ಞೂ
ಮುಂದೆ ಹೋಗಿ ಅವರು ಮುಂದೆ ಹೋಗ್ತಾರೆ, ನಾವು ಹಿಂಗೆ ಹೋಗೋಣ.
ಬಾಯ್. ಇವಾಗ ಅಂದಾಜು ಎಷ್ಟು ಕಿಲೋಮೀಟರ್ವರೆಗೂ ಬಿಟ್ಟು ಬರ್ತಾರೆ ನಿಮ್ಮವರು?
ಈಗ ನೋಡಿ, ನಾವು ಹೋಗಿ ಅಲ್ಲಿ ಈಗ ಮೂರು ಕಿಲೋಮೀಟ್ರ್ ಹೋಗೋ ಇದ್ದಾರೆ, ಐದು ಕಿಲೋಮೀಟ್ರ್ ಅದೇ ಮೊದಲೇ ಹೇಳ್ದಂಗೆ ನಾನು ಐದು ಕಿಲೋಮೀಟ್ರ್ ಹೋಗೋರು ಇದ್ದಾರೆ, ಮೂರು ಕಿಲೋಮೀಟ್ರ್ ಹೋಗೋರು ಇದ್ದಾರೆ, ಎರಡು ಕಿಲೋಮೀಟ್ರ್ ಹೋಗೋರು ಇದ್ದಾರೆ.
ಹ್ಞೂ ಹ್ಞೂ
ಎರಡು ಕಿಲೋಮೀಟ್ರ್ ಯಾಕೆ ಅಂತ ಹೇಳಿದ್ರೆ ಮರಿಗಳು ಸಣ್ಣದು ಸಣ್ಣವಲ್ಲ, ಬಿಸಿಲು ಅಷ್ಟು ದೂರ ನಡೆಯೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಒಂದು ಸ್ವಲ್ಪ ಹತ್ತಿರ ಬಿಡಬೇಕಾಗುತ್ತೆ.
ಹ್ಞೂ
ಅದು ತಂಪಾದಾಗ ಮಾತ್ರ ಅವು ಹೋಗ್ತವೆ.
ಓಕೆ.
ಹಾಂ, ತಂಪಾದಾಗ ಹೋಗ್ತವೆ. ಯಾಕೆಂತ ಹೇಳಿದ್ರೆ ಈಗ ಹೋಗಿದ್ದೆ ಅದನ್ನು ನೆರಳಲ್ಲಿ ಒಂದು ಮರದಲ್ಲಿ ಬಡ್ಡೆಯಲ್ಲಿ ನೆನೆಸ್ ಮಲಸ್ಕೊಳ್ತವೆ.
ಹ್ಞೂ ಹ್ಞೂ
ಮಲಗಾಗಿ ಎದ್ದಾಗಿದ್ಮೇಲೆ ಒಂದು ಸ್ವಲ್ಪ ಬಿಸಿಲು ಕಮ್ಮಿ ಆಯಿತು ಅಂತ ಹೇಳಿದ್ರೆ ಆವಾಗ ಹೊರಡ್ತವೆ ಆನೆ, ಮೇಯ್ಕಂತ ಹಾಗೆ ಹೋಗ್ತಾ ಇರ್ತವೆ.
ಹ್ಞೂ ಹ್ಞೂ ಓಕೆ.
ಅದು ಮಧ್ಯೆ ಮಧ್ಯೆ ನೀರು ಸಿಗುತ್ತೆ ಅಲ್ಲಿ.
ಹ್ಞೂ ಹ್ಞೂ ಎಷ್ಟು ಅಂದಾಜು ಎಷ್ಟು ಕೆರೆ ಇರ್ಬೋದು?
ಕೆರೆಗಳು ಇದ್ದಾವೆ ಇಲ್ಲಿ.
ಇವಕ್ಕೆಲ್ಲ ನೀರು ಬೇಕಾಗುತ್ತೆ ಬೇಸಿಗೆಲೆಲ್ಲ.
ಇಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಕೆರೆ ಇದ್ದಾವೆ.
ಓ ಹೌದಾ?
ಹೌದು, ಇದ್ದಾವೆ.
ಹಾಂ ಹಾಂ. ನೀವೆಲ್ಲ ಕೆರೆನೂ ನೋಡಿದಿರಾ ಅನ್ಸುತ್ತೆ?
ಯಾಕೆಂತ ಹಾಂ, ಎಲ್ಲ ಕೆ ಎಲ್ಲ ಕೆರೆನೂ ನೋಡಿದ್ದೀವಿ.
ಹಾಂ ಹೋ.
ಎಲ್ಲ ಕೆಲವು ಕೆರೆಯಲ್ಲಿ ನೀವು ಸ್ವಲ್ಪ ನೀರು ನಿಲ್ ನಿಲ್ಲೋದಿಲ್ಲ, ಈ ಈ ಬಿಸಿಲಲ್ಲಿ ಒಣಗಿಬಿಡುತ್ತೆ.
ಹ್ಞೂ
ಕೆಲವು ಕಡೆ ನೀರು ಜರೆ ಬರ್ತೈತೆ, ನೀರಿದೆ.
ಹ್ಞೂ. ಓಕೆ.
ಹಾಂ ಹಾಂ ಕೆಲವು ಕಡೆ ಸ್ವಲ್ಪ ನೀರು ಬ ಬತ್ತೋಗುತ್ತೆ ಈ ಟೈಮಲ್ಲಿ.
ಹ್ಞೂ.
ಕೆಲವು ಕಡೆ ಇರುತ್ತೆ ನೀರು.
ಓಕೆ.
ಹಾಂ,
ಬೇಸಿಗೆಲಿ ಹಂಗಂದ್ರೆ ನೀರಿಗೇನು ಕೊರತೆ ಆಗಲ್ಲ ಆನೆಗಳಿಗೆಲ್ಲ.
ನೀರಿಂದ ಏನು ಕೊರತೆ ಇಲ್ಲ, ನೀರಿಂದ ಏನು
ನಿಮ್ಮ ರೋಟೀನ್ ಹೇಗೆ ಸ್ಟಾರ್ಟ್ ಆಗ್ತಾ ಇತ್ತು? ಯಾಕೆಂದ್ರೆ ನೀವು ನಲ್ವತ್ತು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಲ್ಲ, ನಿಮ್ಮ ಮನೆಗೆ ಜಾಸ್ತಿ ಟೈಮ್ ಕೊಡೋಕ್ಕಿಂತ ಇಲ್ಲಿಗೆ ಜಾಸ್ತಿ ಟೈಮ್ ಕೊಟ್ಟಿದ್ರ ಅನ್ಸುತ್ತಲ್ವಾ?
ಇಲ್ಲ ಇಲ್ಲ ಇಲ್ಲೇ ಟೈಮ್ ಜಾಸ್ತಿ ಕೊಟ್ಟಿರೋದು.
ಹಾಂ ಹಾಂ.
ಯಾಕೆ ಅಂತ ಹೇಳಿದ್ರೆ ಈ ಪ್ರಾಣಿ ಮುಖ್ಯ ನಮಗೆ. ಯಾಕೆ ಅಂತ ಅದರಿಂದ ನಾವು ಅದು ದುಡಿಮೆ ಮಾಡಿ ತಿನ್ನಬೇಕು ಅಂತ ಹೇಳಿದ್ರೆ ಈ ಪ್ರಾಣಿ ಮುಖ್ಯ, ನಮ್ಗೆ ಬೇಕೇ ಬೇಕಲ್ಲ ಪ್ರಾಣಿ.
ಹ್ಞೂ.
ಅದರಿಂದ ನಮಗೆ ಪ್ರಾಣಿ ಮೇಲೆ ಭಯಂಕರ ಇಷ್ಟ,
ನಿಮಗೆ ಯಾಕೆ ಬೇಕೇ ಬೇಕು ಸರ್ ಪ್ರಾಣಿ?
ಬೇಕೇ ಬೇಕು. ಯಾಕಂತ ಹೇಳಿದ್ರೆ ಅದರಿಂದ ಜೀವನ ನಾವು ಮಾಡ್ತಾ ಇರೋದು ಅದರಿಂದನೇ ಅಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮ್ಗೆ ಯಾವುದು ಮತ್ತು ಬೇರೆದು ಯಾವುದು ಇದಿಲ್ಲ ನಮಗೆ.
ಓ, ಇಲ್ಲಿ ಒಂದೊಂದು ಕಡೆ ಒಂದೊಂದು ರೂಟು ಅವು ಡಿವೈಡ್ ಆಗ್ತವೆ ಅಲ್ಲಿ.
ಹೌದು ಹೌದು, ಅದೊಂದು ಡಿವೈಡ್ ಆಗ್ತವೆ, ಇದು ಈ ಕಡೆ ಹೋಗ್ತವೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಲೆವೆಲ್ ಜಾಗ ತೊಗೊಂಡೋಗಿ ಮತ್ತೆ ಅದನ್ನು ಪುನಃ ಆ ಕಡೆನೇ ಹೋಗ್ತವೆ.
ಹ್ಞೂ ಹ್ಞೂ.
ಇದು ಹಿಂಗಾಸಿ ಹೋಗಿ ಹಂಗೆ ಬರಬೇಕು.
ಓಕೆ, ಇವಾಗ ಒಂದೊಂದು ಆನೆ ಬಿಡಲ್ಲ ನೀವು, ಯಾಕೆಂದ್ರೆ ಜೊತೆ ಆನೆ ಹೋಗ್ತಾ ಇದೆಯಲ್ಲ.
ಅದು ಜೊತೆ ಹಾಂ ಜೊತೆಯಲ್ಲಿ ಯಾವ ಯಾವ್ದು ಇರ್ತವೆ ಅವಕ್ಕೆ ಜೊತೆಲಿ ಬಿಡ್ತೀವಿ.
ಓಕೆ.
ಸಿಂಗಲ್ ಇರೋದನ್ನ ಸಿಂಗಲ್ ಬಿಡ್ತೀವಿ, ಯಾಕೆಂದರೆ ಒಂದಕ್ಕೊಂದು ಜಗಳ ಆಡ್ಕೋಬಾರ್ದು, ಆ ರೀತಿ ನೋಡಿ ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ಜಗಳ ಆಡ್ತಾವ ಒಂದಕ್ಕೊಂದು?
ಹಾಂ, ಜಗಳ ಆಡ್ತವೆ, ಕಾಡಾನೆ ಇರ್ತವೆ, ಕಾಡಾನಿಂದ ಜಗಳ ಆಡ್ತವೆ.
ಹ್ಞೂ ಹ್ಞೂ
ನಮ್ಮವು ಈ ಕಡೆ ಮದ ಬಂದ ಟೈಮಲ್ಲಿ ಜಗಳ ಆಡ್ತವೆ, ಅದಕ್ಕೆ ಬೇರೆ ಬೇರೆ ಮಾಡ್ತೀವಿ.
ಹ್ಞೂ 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 ಹ್ಞೂ. ಓಕೆ, ನೀವು ಸರ್ವಿಸ್ ಬಗ್ಗೆ ಮಾತಾಡ್ತಾ ಇದ್ರಿ, ನೀವು ಆನೆಗಳು ಬೇಕೇ ಬೇಕು ನಮಗೆ, ಅದಿಲ್ಲ ಅಂದರೆ ಜೀವನ ಇಲ್ಲ ಅಂತ.
ಹೌದು ಹೌದು ಹೌದು.
ಯಾಕೆಂದರೆ ನಿಮ್ಮ ಫ್ಯಾಮಿಲಿ ಫುಲ್ ಇಲ್ಲೇ ಕೆಲಸ ಮಾಡೋದೇ ಹೇಗೆ ಏನು?
ಹಾಂ, ಎಲ್ಲ ಫ್ಯಾಮಿಲಿ ಇದೇ ಕೆಲಸ. ನಮ್ಮ ತಾತ ಮುತ್ತಾತ ಎಲ್ಲ ಪ್ರತಿಯೊಂದು ಇದೇ ಕೆಲಸ.
ಓ, ಮುತ್ತಾತನ ಕೆಲಸ ಮಾಡ್ತಾ ಇದ್ರಾ ಭಯ್ಯ?
ಹೌದೌದು, ಎಲ್ಲ ಇದೇ ಇದೇ ಕೆಲಸ.
ಹ್ಞೂ.
ಮತ್ತು ಬೇರೆ ಕೆಲಸ ಮೆಕ್ಯಾನಿಕ್ ಗಿಕ್ಯಾನಿಕ್ ಯಾವುದು ಕಲ್ತಿಲ್ಲ ನಾವು. ಶಾಲೆಗೇನೆ ಹೋಗಿಲ್ಲಲ್ಲ, ಶಾ ಓದೇನೇ ಇಲ್ಲ.
ನೀವು ಓದಿಲ್ಲ? ಸೈನ್ ಎಲ್ಲ ಬರೆಯೋದು ಕಲ್ತಿದ್ರಾ ಇವಾಗೆಲ್ಲ?
ಸೈನ್ ಬೇರೆ ಬರೆಯೋದು ಕಲ್ತಿದ್ದೀವಿ ಅಷ್ಟೇ.
ಓಕೆ. ಹಾಂ
ಎಷ್ಟು ಮೂರನೇ ತರಗತಿ ಹೋಗಿದ್ದೀವಿ.
ಹಾಂ.
ಒಂದು ಇಡ ಇಡೀ ಇಲ್ಲ ಅಂದ್ರೂ ಒಂದು ಮುನ್ನೂರು ಆಬ್ಸೆಂಟ್ ಇದೆ ನಮ್ಮ ಸ್ಕೂಲ್ ಸರ್ಟಿಫಿಕೇಟಲ್ಲಿ.
<laughs> ಓಕೆ, ಇಲ್ಲಿ ಆನೆಗಳ ಜೊತೆ ಹಾಗಾದ್ರೆ ನಿಮ್ಮ ತಾತನ ಜೊತೆನೂ ಇಲ್ಲಿ ಬರ್ತಾ ಇದ್ರಾ? ನಿಮ್ಮ ತಂದೆ ಜೊತೆನೂ ಬರ್ತಾ ಇದ್ರಾ ನೋಡ್ಲಿಕ್ಕೆ?
ಹಾಂ, ನಮ್ಮ ನಮ್ಮ ತಂದೆ
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ನಮ್ಮ ತಂದೆ ಸಣ್ಣ ಸಣ್ಣ ವಯಸ್ಸಿನಿಂದ ಕಣ್ಣು ಬಿಚ್ಚಿದ್ದಾಗನೇ ನಮ್ಮ ತಂದೆ ತೋರಿಸೋದು ಅತ್ತಾಗ ಆನೆಗಳೇ ಆನೆಗಳೇ ಮುಟ್ಸೋದು.
ಹ್ಞೂ ಹ್ಞೂ. ನೋಡಿದ್ರೆ ಎಲ್ಲ ಚಂದಮಾಮ ತೋರ್ಸಿದ್ರೆ ಇವ್ರ ತಂದೆ ಆನೆಗಳನ್ನೇ ತೋರಿಸ್ತಾ ಇದ್ರಂತೆ.
ನಾವು
ಹಾಂ
ನಮ್ಮ ಈಗ ನಾವು ನಮ್ಮ ಮಕ್ಳಿಗೆ ಏನು ಮಾಡ್ತೀವಿ ಗೊತ್ತಾ, ಈಗ ಜಾಸ್ತಿ ಅಳ್ಬೇಕಾದ್ರೆ ಈಗ ಮೊಮ್ಮಕ್ಕಳಿಗೆಲ್ಲ ತೋರಿಸಿದ್ದೆ ಆನೆ ನಾವು.
ಹಾಂ. ಹ್ಮ್. ಹೌದಾ?
ಹೌದು, ಇವಾಗಲೂ ಆನೆ ಎಲ್ಲಿ ಅಂತ ಕೇಳ್ತಾವು.
ಹ್ಮ್. ಓ ಹೋ ಹೋ ಹ್ಮ್.
ಈಗ ತಾಯಿಯವರು ತಾಯಿ ಮನೆಗೆ, ಸೊಸೆದಿಗರು ತಾಯಿ ಮನೆಗೆ ಹೋಗ್ಬಿಟ್ರೆ ಮೊದಲೇ ಅವ್ರಿಗೆ ಆನೆ ತೋರಿಸ್ಬೇಕು.
ಹ್ಮ್. ಹ್ಮ್. ಹ್ಞೂ, ಹಂಗಾರೆ ಸಮಾಧಾನ.
ಹಾಂ, ಯಾವ್ದು ಆವಾಗ ಸಮಾಧಾನ ಆಗ್ತದೆ.
ನೀವು ಸ್ಟಾರ್ಟಿಂಗ್ ಬಂದಾಗ ಯಾರಿದ್ರು ಡಿ ಎಫ್? ಅವಾಗ ಹೇಗಿತ್ತು ಈ ಸಕ್ಕರೆ ಬೈಲು ಆನೆ ಕಾರಿಡಾರ್?
ಆವಾಗ ಒಂದು ಸ್ವಲ್ಪ ಆವಾಗ ಒಂದು ಸ್ವಲ್ಪ ನಮಗೆ ಒಂದು ಸ್ವಲ್ಪ ಸ್ವಲ್ಪ ಮರು ಇತ್ತು. ನಾವು ಆವಾಗ ಆರು ತಿಂಗಳು ಹೊರಗಡೆ ಅಂದರೆ ಆರು ತಿಂಗಳು ಊರಲ್ಲಿ ಇರ್ತಿದ್ವು. ಆವಾಗ ಟಿಂಬರ್ ಕೆಲಸ ಇದ್ದು.
ಓಕೆ, ಎಷ್ಟು ವರ್ಷ ಆಗಿತ್ತು ಅವಾಗ ನಿಮಗೆ?
ಆವಾಗ ನನಗೆ ಇಪ್ಪತ್ತೊಂದು ವರ್ಷ
ಹಾಂ ಹಾಂ
ಆವಾಗಲೇ ನಾನು ಕೆಲಸಕ್ಕೆ ಸೇರಿದ್ದು ಎಂಬತ್ತ್ಮೂರಲ್ಲಿ.
ಹ್ಞೂ ಹ್ಞೂ
ಆವಾಗಿಂದ ಹಿಂಗೆ ಮೂರು ತಿಂಗಳು ಅದು ನಮ್ಮ ಎಸ್ ಎಫ್ ಇವರು ಇದ್ದರು, ಅಣ್ಣ ಡಿ ಎಫ್ ಸಾಹೇಬರು ಅವರೆಲ್ಲ ಅವರೆಲ್ಲ ಹತ್ರ ಅವ್ರ ಹತ್ರ ಚೆನ್ನಾಗಿ ಕೆಲಸ ಮಾಡಿದ್ದೀವಿ ನಾವು.
ಹ್ಞೂ ಹ್ಞೂ
ಅಂದರೆ ಕೆಲಸ ಕಲ್ ಕಲಿಸ್ಬೇಕಾದ್ರೆ ಅವರೇ ಕಾರಣ.
ಹ್ಞೂ
ಅವ್ರು ಒಳ್ಳೆ ಡಿ ಎಫ್ ಸಾಹೇಬ್ರು ಅವರು.
ಓಕೆ, ಅವರೇ ಎಲ್ಲ ಕಲ್ಸ್ಕೊಟ್ಟಿದ್ದು.
ಹಾಂ, ಎಸ್ ಎಫ್ ಹಾಂ, ಎಲ್ಲ ಎಲ್ಲ ಕೆಲಸ ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತೇಳಿ ಅವ್ರ ಹತ್ರ ಕಲಿಬೇಕು.
ಹ್ಞೂ. ಹೌದಾ?
ಅಂದರೆ ಸ್ಟ್ರಿಕ್ ಆಫೀಸರ್ಗಳು ಅವರು, ಅಂಥವ್ರು ಇರಬೇಕು.
ಹ್ಞೂ. ಓಕೆ, ಅಂದರೆ ನೀವಿದ್ದಾಗ ಎಷ್ಟು ಆನೆ ಇದ್ದು ಸ್ಟಾರ್ಟಿಂಗಲ್ಲಿ?
ನಮ್ಮಲ್ಲಿ ನಲ್ವತ್ನಾಲ್ಕು ಆನೆ ಇದ್ದು ನಾನು ಕೆಲಸಕ್ಕೆ ಸೇರ್ಬೇಕಾದ್ರೆ ನಲ್ವತ್ನಾಲ್ಕು ಆನೆ ನಮ್ಮ ಹಳೆ ಕ್ಯಾಂಪಲ್ಲಿ ಇತ್ತು.
ಹ್ಞೂ. ಅಷ್ಟೊಂದು. ಹ್ಞೂ
ಈಗ ಹೊಸ್ದಾಗಿ ಮಾಡಿರೋದು ಕ್ಯಾಂಪ್ ಇದು, ಜಾಗ ಸಾಕಾಗೋದಿಲ್ಲ ಅಂತ.
ಹ್ಞೂ. ಹಳೆ ಕ್ಯಾಂಪ್ ಎಲ್ಲಿತ್ತು?
ಹಳೆ ಕ್ಯಾಂಪ್ ಊರ ಪಕ್ಕನೇ ಇಲ್ಲೇ ನಲವತ್ನಾಲ್ಕು ಆನೆ ಇತ್ತು.
ಹ್ಞೂ. ಓಕೆ.
ಆವಾಗ ವಯಸ್ಸಾಗಿ ತೀರ್ ತೀರ್ಕೊಂಡು ಹೋಗಿ ಇಲ್ಲಿವರೆಗೆ ಬಂದಿದ್ದಾವೆ.
ಹ್ಞೂ.
ಈಗ
ಓಕೆ, ನೀವಿದ್ದಾಗ ಸ್ಟಾರ್ಟಿಂಗ್ ಯಾವ ಆನೆ ಪಳಗ್ಸಿದ್ರಿ?
ನಾನು ನಾನಿದ್ದಾಗ ಲವ ಅಂತ ಮಾಯಾ ಅಂತ ಹೇಳಿತ್ತು.
ಹ್ಞೂ
ಅದು ಹುಂಚ ಹುಂಚದ ಮಟ್ಟಿಗೆ ಕೊಟ್ಟು ಕೊಟ್ಟು ಮಠಕ್ಕೆ ಕೊಟ್ಟರು ಅದು.
ಹ್ಞೂ ಹ್ಞೂ
ಅದ್ರ ಹೋಗಿದ್ಮೇಲೆ ಮತ್ತೆ ಲವ ಅಂತ ಹೇಳಿ ಇತ್ತು.
ಹ್ಞೂ ಹ್ಞೂ
ಅದು ಮೊದಲೇ ಕೆ ಮಾರಾಟಗಳು ಇದ್ದು ಅವೆಲ್ಲ ರೆಡಿ ಮಾಡ್ಕೊಂಡು ಅದ್ರ ಮೇಲೆ ಅವೆಲ್ಲ ಮಾರಾಟಕ್ಕೆ ಹೋಗ್ಬಿಟ್ಟು ಕೇರಳ ಕೇರಳ ಕಡೆ ತೊಗೊಂಡು ಹೋಗ್ತಿದ್ರು.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಆವಾಗ ಲೋಕಲ್ ಇತ್ತು, ಈಗ ವೈಲ್ಡ್ ಲೈಫ್ ಆಗಿದೆ.
ಓಕೆ.
ಇವಾಗ ಮಾರಾಟ ಇಲ್ಲ, ಮೊದಲೆಲ್ಲ ಮಾರಾಟ ಇತ್ತು.
ಹ್ಞೂ
ದೇವಸ್ಥಾನಕ್ಕೆ ಅದಕ್ಕೆ ಎಲ್ಲ ತೊಗೊಂಡೋಗಿ ತೊಗೊಂಡೋಗ್ತಿದ್ರು.
ಹ್ಞೂ. ಓಕೆ, ನಿಮ್ಮ ಇದ್ರಲ್ಲಿ ಲೈಫ್ ಇದ್ರ ಸರ್ವಿಸಲ್ಲಿ ಎಷ್ಟು ಆನೆಗಳನ್ನ ಪಳಗ್ಸಿದ್ದೀರಾ?
ನಮ್ಮ ಇಲ್ಲ ಅಂತ ಹೇಳಿದ್ರೆ ಒಂದು ಹತ್ತು ಹದಿನೈದು ಆನೆ ನಾವು ಹದಿನೈದು ಹದಿನೈದು ಆನೆಯಲ್ಲಿ ಕೆಲಸ ಮಾಡಿದ್ದೆ ನಾನು.
ಹ್ಞೂ. ಓಕೆ, ಏನೇನು ಹೆಸರು ನೆನಪಿದೆಯಾ ಹದಿನೈದು ಆನೆದು?
ಹಾಂ, ಮಾಯ ಲವ, ಮಾಯಾ ಫಸ್ಟು, ಮಾಯಾ ಮಾಯಾ ಅಂತೇಳಿ, ಅದ್ರ ಮೇಲೆ ಲವ, ಲವ ಆಗಿದ್ಮೇಲೆ ಮಹೇಶ, ಅದ್ರ ಮೇಲೆ ಪರಂದಮ, ಹಿಂಗೆ ಶಿವು, ನಾಗಣ್ಣ, ಹೀಗೆಲ್ಲ ಮಾಡ್ಕೊ ಬಂದಿದ್ದೀವಿ.
ಹಾಂ. ಮಾಯಾ. ಹಾಂ ಹಾಂ. ಹ್ಞೂ ಹ್ಞೂ. ಓಕೆ. ಹ್ಞೂ. ಓಕೆ, ಈ ರೀತಿಯಾಗಿ.
ಮತ್ತು ನೇತ್ರಾವತಿ, ಮತ್ತು ಗಂಗೆ, ಭಾನಾಮತಿ, ಭಾರತಿ ಅವೆಲ್ಲ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ಅದ್ರಲ್ಲಿ ತುಂಬ ತುಂಟಾಟ ಮತ್ತೆ ಪುಂಡಾನೆ ಯಾವ್ದಾಗಿತ್ತು ನಿಮ್ಮ ಮಾತನ್ನ ಹೇಳಿದ್ ಕೇಳ್ದದಿದ್ದು?
ನಮ್ಮ ನೇ ನಮ್ಮ ನಾ ನೇತ್ರನೇ.
ನೇತ್ರನೇ.
ಹಾಂ, ನೇತ್ರನೇ ಜಾಸ್ತಿ.
ನೇತ್ರ ಯಾಕೆ ಹಂಗ್ ಆಡ್ತಾ ಇದ್ಲು?
ನೇತ್ರ ಅಂತ ಹೇಳಿದ್ರೆ ಅದು ಗಾಬರಿ ಒಂದು ಸ್ವಲ್ಪ, ಅದು ಇನ್ನೂ ಅದೇ ಥರ ಚಳಿ ಅದ್ರದ್ದು ಒಂದು ಸ್ವಲ್ಪ.
ಓಕೆ ಓಕೆ, ಏನು ಭಯನಾ?
ಹಾಂ, ಭಯ ಭಯ ಅದಕ್ಕೆ.
ಹಾಂ ಹಾಂ ಹಾಂ.
ಅದಕ್ಕೆ ಜಾಸ್ತಿ ಹೊಡೆಯಂಗಿಲ್ಲ, ಮಾಡೋಂಗಿಲ್ಲ, ಒಂದು ಸ್ವಲ್ಪ ಗಲಾಟೆ ಆಗಂಗಿಲ್ಲ.
ಹ್ಞೂ.
ಇನ್ನೂ ಆ ಇದರಲ್ಲಿ ಇರುತ್ತೆ.
ಓಕೆ, ಇಲ್ಲಿ ನೋಡ್ತಾ ಇದೀವಲ್ಲ, ಇಲ್ಲಿವರೆಗೂ ಬಿಟ್ಟು ಬರ್ತೀರಾ?
ಹಾಂ, ಇಲ್ಲಿವರೆಗೂ ಈಗ ಬಿಡ್ ಬಿಡ್ತೀವಿ.
ಹ್ಮ್.
ಮೇಕಂತ ಹಂಗೆ ಹೋಗ್ತಾ ಇರ್ತಾವು.
ಹಾಂ, ಎಂಡಿಲ್ಲ ಈ ಕಾಡು.
ಅಂದರೆ ತಂಪಾಗಬೇಕು, ತಂಪಾಗಬೇಕು, ತಂಪಾದ್ರಂತ ಹೊಂಟ್ತಾವೆ ಈಗ.
ಓಕೆ, ಆ ಕಡೆ ಎಲ್ಲಿ ಕನೆಕ್ಟ್ ಆಗುತ್ತೆ ಈ ಕಾಡು, ಯಾವ ಭಾಗಕ್ಕೆ?
ಈ ಈ ಕಡೆ ಕಾಡು ಇದು ಇದು ಶೆಟ್ಟಹಳ್ಳಿ ತನಕನೂ ಇದೆ ಕಾಡು.
ಹಾಂ ಹಾಂ. ಓಕೆ.
ಹಾಂ, ಹನಗೆರೆ ಹನಗೆರೆ ತನಕನೂ ಹೋಗಿದೆ ಕಾಡು.
ಓಹೋ ಸರ್, ಈ ಕಾಡಲ್ಲಿ ಏನ್ ತಿಂತವೆ ಆನೆ? ನನಗೊಂದು ಅರ್ಥ ಆಗ್ತಾ ಇಲ್ಲ, ಯಾಕೆಂದ್ರೆ ಎಲ್ಲ ಒಣಗೋಗ್ಬಿಟ್ಟಿದೆಯಲ್ಲ.
ಈಗ ಈಗ ಎಲ್ಲ ಪೇವು ಮೇವು ಸ್ವಲ್ಪ ಕಮ್ಮಿನೇ ಈಗ.
ಹ್ಮ್
ಈಗ ಏನು ಮಾಡ್ತವೆ ಅಂತ ಹೇಳಿದ್ರೆ, ಆನೆ ತಂಪಾದಾಗ ಏನು ಮಾಡ್ತವೆ, ಹಳ್ಳ ಸೈಡಲ್ಲಿ ಸ್ವಲ್ಪ ಇದಿರುತ್ತೆ, ತಂಪಿರುತ್ತೆ, ನೀರು ಹರಿದಿದ್ದ ಹಳ್ಳ, ಅಲ್ಲೆಲ್ಲ ಪೂರ ಒಂದು ಸ್ವಲ್ಪ ತಂಪಿರುತ್ತೆ, ಆವಾಗ ಚಿಗಿರಿರುತ್ತೆ.
ಹ್ಮ್ ಹ್ಮ್.
ಆ ಹಳ್ಳ ಸೈಡಲ್ಲಿ ಮೇಯ್ತಾ ಇರ್ತವೆ ಈಗ ಆನೆಗಳು.
ಓಕೆ, ಇವಾಗ ಹಳ್ಳ ಇಲ್ಲೆಲ್ಲಿದೆ?
ಹಾಂ, ಇಲ್ಲೇ ಇದೆ. ಈ ಗುಡ್ಡ ಹತ್ತಿದ ಮೇಲೆ ಆ ಹಳ್ಳನೇ.
ಓ ಹೌದಾ?
ಹಾಂ, ಮತ್ತೆ ನೋಡಿ ಈ ಕಡೆ ಹೋಗಿದ್ಮೇಲೆ ಹಳ್ಳನೇ.
ಓ, ಇದು ಮಳೆಗಾಲದಲ್ಲೆಲ್ಲ ತುಂಬಾ ಹರಿಯುತ್ತೆ ಅನ್ಸುತ್ತಲ್ಲ?
ಹಾಂ ಹಾಂ, ಮಳೆಗಾಲದಲ್ಲೆಲ್ಲ ಪೂರ ತುಂಬ ಹರಿತಿದೆ. ಇಲ್ಲಿ ಇಲ್ಲಿ
ಹಬ್ಬ ಅಂತೂ ಇಂತೂ ಒಂದ್ ಕಿಲೋಮೀಟರ್ ನಡ್ಕೊಬಂದು ಆನೆಗಳನ್ನ ಕಾಡಲ್ಲಿ ಬಿಡ್ತಾ ಇದ್ದೀವಿ.
ಹಾಂ ಹಾಂ
ಇಷ್ಟೊತ್ತ ಆನೆ ಜೊತೆ ಒಂದೇ ಇವಾಗ, ಇಲ್ಲಾಂದ್ರೆ ಕೇಳಲ್ಲ.
ಬಿಡುವಾಗ್ಲೂ ತಿನ್ನಕ್ ಕೊಡ್ಬೇಕು ಇವಕ್ಕೆ.
ಕೇಳುತ್ತೆ.
ಹಾ, ಪ್ರೀತಿ.
ಅಂದರೆ ಅದೊಂದು ಪ್ರೀತಿ,
ಓ
ಅದನ್ನ ಅದನ್ನ ಕೊಟ್ಟಿಲ್ಲ ಅಂದ್ರೂ ಕೇಳಿ ತಿನ್ನುತ್ತೆ.
ಹ್ಮ್.
ಈಗ ನಾವು ಮರ್ತಿ ಮರ್ತಿ ಎಲ್ಲಾರ ಬಂದ್ಬಿಟ್ರೆ ಅದನ್ನು ಅಲ್ಲಿಂದಾನೇ ಬರ್ತವೆ, ನಾವು ಕರೆಯೋದೇ ಬೇಡ, ಅಲ್ಲಿಂದಾನೇ ಬರ್ತಾವು.
ಓಕೆ. ಹ್ಮ್.
ಬಂದಾಗ ಬಾಯಿ ಕಳೆದ್ಕೊಂಡು ಕೇಳ್ತವೆ. ಆವಾಗ ನಾವು ಯಾವತ್ತೂ ಒಂದು ಜೋಬಲ್ಲಿ ಬೆಲ್ಲ ಏನಾದರೂ ಇಟ್ಟೇ ಇರ್ತೀವಿ.
ಓಕೆ, ಇವಾಗ ಅದೇನ್ ಬಿಚ್ತಾ ಇದಾರಲ್ಲ ಇವಾಗ?
ಅದು ನೋಡಿ, ಬೇಡಿ ಅಂತ ಅಡಿ, ಅದು ಅದು ಬೇಡಿ ಹಾಕಿರ್ತೀವಿ
ಹ್ಮ್. ಓಕೆ.
ನೋಡಿ. ಈಗ ಹಾಕಿ ಬೇ ಬೇಡಿ ಹಾಕಿ ಅದಕ್ಕೆ ಸರಪಣಿ ಹಾಕಿ ಬಿಡ್ತೀವಿ.
ಹ್ಮ್. ಓಕೆ.
ಇದು ಜಾಸ್ತಿ ಉದ ಓಡಂಗಿಲ್ಲ, ನಿಧಾನ ಹೋಗ್ಬೇಕು.
ಓ, ಹಾ, ಜಾಯಿಂಟ್ ಆಗುತ್ತಲ್ಲ.
ಹಾಂ, ನಿಧಾನ ಹೋಗ್ಬೇಕು.
ಎಲ್ಲ ಆನೆಗಳಿಗೂ ಹಿಂಗೇನೆ ಬಿಡೋದು?
ಎಲ್ಲ ಆನೆಗಳು ಹಿಂಗೆ ಬಿಡೋದು.
ಓಕೆ.
ಯಾಕೆಂದರೆ ಕಾಡಾನೆ ಜೊತೆಲಿ ಸೇರ್ಕೊಬಿಟ್ರೆ ಕಾಡಾನೆ ಜೊತೆಲಿ ಓಡ್ಬಿಡ್ತವೆ.
ಹ್ಮ್ ಹ್ಮ್ ಹ್ಮ್.
ಈಗ ಅವಕ್ಕೆ ಹಿಡಿಯೋಕ್ಕಾಗೋದಿಲ್ಲ ನಾವು.
ಹ್ಮ್
ಅದರಿಂದ ಇದ್ದಿದ್ರೆ ಸರಪಣಿ ಇರುತ್ತೆ, ಇದ್ದಿರುತ್ತೆ.
ಹ್ಮ್.
ಆವಾಗ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಿಧಾನ ಹೋಗಿ ಕೊಟ್ಟು ನಿಧಾನ ಹೋಗಿ ನಾವು ಅದನ್ನು ಕಟ್ಟಾಕಕ್ಕೂ ಸುಲಭ ಇರುತ್ತೆ.
ಕೊಡಿ ಬ್ರದರ್, ನಾನು ಕೊಡ್ತೀನಿ, ಬೆಲ್ಲ ಕೊಡ್ತದೆ. ಏನ್ ಹೆಸರು ಇದ್ರದ್ದು?
ನೇತ್ರ.
ನೇತ್ರ. ಬಾಯಿ ನೇತ್ರ. ಇದು ನನ್ಗೂ ಕೊಡು ಅಂತ ಬರ್ತದೆ. ಎಲ್ಲಿ ಕೊಡ್ಲಿ ನಾನು? ಎಲ್ಲಿ ಕೊಡ್ಲಿ ಪುಟಾಣಿ ನಿನ್ಗೆ? ಇದೆಯಾ ಸರ್? ಒಂದ್ ಸ್ವಲ್ಪ ಕೊಡಿ.
ಎಲ್ಲ ಕೊಟ್ಬಿಟ್ಟು
ನಮ್ಮ ಪುಟಾಣಿಗಿಲ್ದಂಗೆ.
ನೀವು ಕೊಟ್ಬಿಟ್ಟು ನಾವು ಮುರಿತಾ ಇದ್ದೆ, ನೀವು ಅಷ್ಟೇ ಕೊಟ್ಟಲ್ಲ.
ಆಯ್ತು, ತಿರುಗನೆ ಬಿಡು.
ಅಯ್ಯಯ್ಯೋ.
ಇರ್ಲಿ, ನಾನು ಆಮೇಲೆ ಬರ್ತೀನಲ್ಲ ಸಾಯಂಕಾಲ ಮತ್ತೊಂದ್ಸತಿ ಬರ್ಬೇಕು ನೋಡಕ್ಕೆ, ಯಾವ ಕಡೆ ಹೋಗ್ತಿದಾವೆ, ಆ, ಕಾಡಾನೆ ಜೊತೆಲಿ ಐತಾ ಇಲ್ಲೋ, ನೀರ್ ಕಡೆ ಹೋಗ್ತಿದಾವ, ಮೇವ್ ಐತಾ.
ಹಾಂ ಹ್ಞೂ ಹ್ಮ್ ಹ್ಮ್.
ನಾಲ್ಕೂವರೆ ಐದು ಗಂಟೆಗೆ ಒಂದ್ಸತಿ ಬರ್ತೀವಿ ಮತ್ತೆ
ಮತ್ತೆ ಬರ್ತೀರಾ?
ಹಾಂ, ಮತ್ತೆ ಬಂದು ನೋಡ್ಕೊ ಹೋಗ್ಬೇಕು, ನೀರು ಕುಡಿದಿದ್ದಾವ ಅಥವಾ ಇಲ್ಲೋ,
ಬಂದು ನೋಡ್ಕೊಂಡು ಹೋಗ್ತೀವಿ. ಆವಾಗ ಒಂದ್ ಸ್ವಲ್ಪ ಬೆಲ್ಲನೋ ಏನೋ ತಗೊಂಡ್ಬರ್ತೀವಿ.
ಮೇವು ಕಡೆ ಇದಾವೋ ಇಲ್ಲೋ ಅಂತೇಳಿ ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೇಕು.
ಓ
ಅದೇ ಹೇಳ್ದಲ್ಲ, ನಾನು ನಾಲ್ಕು ಗಂಟೆಗೆ ಬಂದರೆ ಅವರು ಏಳು ಗಂಟೆ ಆಗುತ್ತೆ ಬರೋಕ್ಕೆ.
ಹಾ, ಮತ್ತೆ ವಾಪಸ್
ಓ ಹೌದಾ? ಹಂಗಾರೆ ನಿಮಗೆ ರೆಸ್ಟ್ ಯಾವಾಗ ಮಾಡ್ತೀರಾ ನೀವು?
ಹೌದೌದು, ರೆಸ್ಟ್ ಅದೇ ರಾತ್ರಿ ಅತ್ತೆ.
ನೆಕ್ಸ್ಟ್ ಈಗ ಹೋಗಿ ಊಟ ಮಾಡ್ಕೊಂಡು ಒಂದು ಅರ್ಧ ಗಂಟೆನೋ ಒಂದ್ ಗಂಟೆನೋ ಕೂರ್ತೀವಿ.
ರಾತ್
ಅಷ್ಟೇ, ಆವಾಗಲೇ ಕೂರೋದು.
ಹ್ಮ್, ಮತ್ತೆ ಬರ್ಬೇಕು.
ಓಕೆ.
ಮತ್ತೆ ರಾತ್ರಿ ಏನಾರ ಶಬ್ದ ಮಾಡ್ದು ಅಂತ ಹೇಳಿದ್ರೆ ಏನು ಎಂಥದ್ದು ಅಂತ ಹೇಳಿ ಬಂದು ಚೆಕ್ ಮಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇವ ಇವಾಗ ಎಲ್ಲಿದ್ಯಲ್ಲ ಈ ಆನೆ ಎಷ್ಟು ಕಿಲೋಮೀಟರ್ ಹೋಗುತ್ತೆ ಇವತ್ತು ಬಿಟ್ರೆ?
ಇನ್ನ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ದೂರ ಹೋಗ್ತವೆ.
ಸೆನ್ಸ್ ಮಾಡ್ತೀವಿ ಸೆನ್ಸ್.
ಅಷ್ಟೇ ಮ್ಯಾಕ್ಸಿಮಮ್
ಇನ್ನೂ ದೂರ ಅಂದ್ರೆ ಕಾಡಾನೆ ಸೇರ್ಕೊಂಡ್ರೆ ಇನ್ನೂ ಜಾಸ್ತಿ ಹೋಗ್ತವೆ.
ಹೋಗುತ್ತೆ.
ವಾಸನೆ ಬರುತ್ತಲ್ಲ, ತಿನ್ನೋ ವಸ್ತು ವಾಸನೆ ಬರುತ್ತಲ್ಲ,
ಕಾಡಾನೆ ಸೇರ್ಕೊಂಡ್ರೆ ಸರ್ ಇಲ್ಲಿ ಕಾಲಿಗೆಲ್ಲ ಕಟ್ಟಿರ್ತೀರಲ್ಲ,
ಇವಾಗ ಏನು ಮಾಡಲ್ಲ.
ಅವಾಗ ಸೆನ್ಸ್ ಮಾಡೋದು.
ಒಂದ್ ನಿಮಿಷ. ಹಾಂ, ಕಾಡಾನೆ ಕಟ್ಟಿ ಏನು ಮಾಡೋಕ್ಕಾಗಲ್ಲ.
ಏನು ಮಾಡ ಅಂದ್ರೆ ಹೆಣ್ಣಾನೆಗೆ ಏನು ಮಾಡಲ್ಲ ಅವು ಗಂಡ ಆನೆಗಳು.
ಓಕೆ.
ಜೊತೆಯಲ್ಲಿ ಆರಾಮಾಗಿ ಇರ್ತವೆ.
ಹ್ಮ್ ಹ್ಮ್
ಗಂಡಾನೆ ಜೊತೆ ಸ್ವಲ್ಪ ಗುದ್ದಾಡ್ಕೊಂತಾವ ಅಷ್ಟೇ.
ಓಕೆ.
ಹಾ, ಏನು ಮಾಡಲ್ಲ.
ಹೆಣ್ಣಾನೆಗಳಿಗೆ ಯಾವತ್ತೂ ಏನು ಇದು ಮಾಡಲ್ಲ. ಅ- ಅದ್ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ದಂತ ಇರುತ್ತಲ್ಲ, ಹಂಗಾಗಿ ಗೊತ್ತಾಗುತ್ತಾ?
ಇಲ್ಲ, ಹೆಣ್ಣಾನೆ ಅವಿಗೆ ಗೊತ್ತಾಗತ್ತಲ್ಲ,
ಅಲ್ಲ, ಕಾ ಪುಂಡಾನೆಗೆ.
ಅಯ್ಯ ಕೈ ಸತಿ
ಗೊತ್ತಾಗತ್ತೆ.
ಹ್ಮ್ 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 ಓಕೆ.
ಕೈ ಸದಿ ಕೈ ಸದಿ
ಅಟ್ರಾಕ್ಟ್ ಮಾಡಲ್ವಾ ಮೀಟಿಂಗ್ ಟೈಮಲ್ಲೆಲ್ಲ?
ಅದೇ ಅದೇ ಅಟ್ರಾಕ್ಟ್ ಮಾಡ್ಕೊಂತವೆ.
ಸಡನ್ಲಿ ಬರಲ್ಲ ಮೇಡಮ್ ಅದು.
ಹ್ಮ್ ಹ್ಮ್ ಹ್ಮ್
ಇನ್ನು ಅಟ್ರಾಕ್ಟ್ ಈಗ ಕ್ಲಾಸ್ ಟೈಮಲ್ಲಿ ಒಂದು ತಿಂಗಳು ತನಕನೂ ಜೊತೆಯಲ್ಲೇ ಇದ್ಬಿಡತ್ತೆ.
ಅಯ್ಯೋ.
ಆವಾಗ ನಮಗೆ ಊರಿಗೆ ತರಕ್ಕೆ ಬಿಡಲ್ಲ.
ಓಕೆ.
ನೋಡ್ರಿ, ಹಾಲು ಕುಡಿತಾ ಇದೆ.
ಓ, ಹಾಲು ಕುಡಿತಾ ಇದೆ.
ಅದು ಸಡನ್ಲಿ ಬರಲ್ಲ, ಪುಂಡಾನೆ ಸಡನ್ಲಿ ಬರಲ್ಲ.
ಹ್ಮ್ ಹ್ಮ್
ಒಂದು ಕಿಲೋಮೀಟರ್ ವಾಸನೆ ಹುಡ್ಕೊಳತ್ತೆ.
ಓಕೆ.
ಹೆಣ್ಣಾನೆ ಯಾವ ಕಡೆ ಇದೆ, ಗಂಡಾನೆ ಯಾವ ಕಡೆ, ಆ ಥರ ವಾಸನೆ ಹುಡ್ಕೊಂಡ್ ಬರೋದು.
ವಾಸನೆಯಲ್ಲೇ ಗೊತ್ತು ಮಾಡ್ಕೊಳತ್ತೆ ದೂರದಿಂದ.
ಓ, ಹಂಗಾಗಿ ಓ, ವಾಸನೆಲ್ಲ ಹೆಣ್ಣು ಗಂಡು ಗೊತ್ತಾಗ್ಬಿಡುತ್ತಾ?
ಹಂಗ್ ಬರೋದು. ಗೊತ್ತಾಗ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ.
ಬರ್ತಾವ.
ನಿಮ್ಗೇನಾದ್ರು ಹಂಗ್ ಗೊತ್ತಾಗುತ್ತಾ? ನಿಮಗೆ ಸ್ಮೆಲ್ ಏನಾದ್ರು ಹೆಣ್ಣಾನೆ
ಇಲ್ಲ ಇಲ್ಲ ಇಲ್ಲ, ನಮಗೆ ಸ್ಮೆಲ್ ಗೊತ್ತಾಗಲ್ಲ.
ಇಲ್ಲ, ಸ್ಮೆಲ್ ಗೊತ್ತಾಗತ್ತೆ.
ಗಂಡಾನೆ ಅರೆ ಆನೆ ಸ್ಮೆಲ್ ಗೊತ್ತಾಗುತ್ತಾ ನಿಮಗೆ?
ಸ್ಮೆಲ್ ಗೊತ್ತಾಗತ್ತೆ.
ಅದೇ ಈಗ ಜಾಡಲ್ಲಿ ಹೋಗುವಾಗ ಗೊತ್ತಾಗತ್ತೆ, ಲದ್ದಿದು ಉಳ್ದಿರೋದು ಆನೆ
ಜಾಡಲ್ಲಾಗುವಾಗ ಲದ್ದಿ ವಾಸನೆ ಇರುತ್ತೆ, ಉಚ್ಚೆ ವಾಸನೆ ಇರುತ್ತೆ, ಮದ ವಾಸನೆ ಬರುತ್ತೆ,
ಹ್ಮ್.
ಮದದ ಆನೆ.
ಎಲ್ಲ ಗೊತ್ತಾಗ್ಬಿಡುತ್ತೆ.
ಮದ ಈವನ್ ಯಾವ್ಯಾವ ಟೈಮಲ್ಲಿ ಬರುತ್ತೆ? ಇದಕ್ಕೆ ಯಾವಾಗ್ಲಾದ್ರೂ ಮದ ಬರುತ್ತಾ?
ಇಲ್ಲಿ ನೋಡಿ ಮೇಡಮ್, ಇದೆ ಇದೆ
ಹೆಣ್ಣಾನೆಗೆ ಬರಲ್ಲ ಮೇಡಮ್, ಗಂಡಾನೆಗೆ
ಹೆಣ್ಣಾನೆಗ್ ಬರಲ್ಲ.
ಆದ್ರೂ ಖುಷಿಯಲ್ಲಿ ತಿನ್ನೋ ಟೈಮಲ್ಲಿ ಖುಷಿ ಸಿಕ್ಕಿದ್ರೆ ಮಾತ್ರ ಹೆಣ್ಣಾನೆಗೆ ಬರುತ್ತೆ.
ಹ್ಮ್.
ಅವು ಸ್ವಲ್ಪ ಸುಮ್ಕೆ.
ಸ್ವಲ್ಪ ಇಷ್ಟಿಗೆ ಬರುತ್ತೆ.
ಗಂಡಾನೆಗೆ ಮಾತ್ರ ಮೂರ್ ತಿಂಗಳು
ಗಂಡನೇ ವರ್ಷ ಮೂರು ತಿಂಗಳು ಬರ್ಲೇಬೇಕು, ಕಾಯಂ ಬರ್ಲೇಬೇಕು.
ಜ
ಓಕೆ.
ಅದು ಬಂದ್ರೆ ಒಳ್ಳೇದು, ಬಂದಿಲ್ಲ ತುಂಬಾ ಡೇಂಜರ್.
ಜಾಗಿ
ಓ ಹೌದಾ? ಬರ್ಲಿಲ್ಲ ಅಂದ್ರೆ ಯಾಕೆ ಡೇಂಜರ್ ಆಗುತ್ತೆ?
ಜ ಜ ಸರಿ ಯಾಗೆ
ಫುಲ್ ಕಂಟ್ರೋಲ್ ಸಿಗಲ್ಲ, ಮೆಂಟಲ್ ಆಗಿ ಬರ್ತಾನೆ.
ಮೆಂಟ್ಲಾಗ್ಬಿಡ್ತಾನಾ? ಓ, ಆ ರೀತಿ. ಇದೇನಿದು ಸೌಂಡು ಬಂತಲ್ಲ?
ಬಿಡ್ರಿ, ನಾ ಹೋಗ್ತೀನಿ ಅಂತ ಅದು.
ಓ, ನಾವು ಇನ್ನೂನು ಇಟ್ಕೊಂಡಿದೀವಲ್ಲ ಬಿಡ್ರಿ.
ಹಾ, ಬಿಟ್ಮೇಲೇನು ಹೋಗಿಲ್ಲಲ್ಲ ಇನ್ನು ಅಂತ.
ಹಾಂ. ಓ, ಸೌಂಡ್ ನೋಡಿ ಹೆಂಗ್ ಬರ್ತಾ ಇದೆ ಅಂತ.
ಹಾ, ಏಮ
ಹಾ ಬಿಡಿ ಸರ್ ನೇತ್ರನ್ನ ಹಾಗಾದ್ರೆ.
ಚಲ.
ಕೊಡಿತಾ ಇದೆಯಲ್ಲ ಯಾಕೆ?
ಅದ್ ಮಣ್ಣು ಎತ್ತೋಕೊಳತ್ ಈಗ ನಾವು ತರದ್ರೆ. ಹಾ, ಕೋಪ ಇಲ್ಲ, ಅದ್ ಮಣ್ಣು
ಕೋಪ. ಹಾ.
ಈ
ಒಣ ಇದು ಕೂಡ್ಬಾರ್ದಂತ ಮಣ್ಣು ಎತ್ತಕೊಂತವೆ.
ಬಿಸ್ ಬಿಸಿಲಲ್ಲ, ಮಣ್ಣು ಹಾಕೊಂಡ್ರೆ ಕೋಲ್ಡ್ ಸಿಗುತ್ತೆ ಅದಕ್ಕೆ.
ಓಕೆ. ಹ್ಮ್ ಹ್ಮ್ ನೀವು ಮತ್ತೆ ಇವಾಗ ನಾಲ್ಕು ಗಂಟೆಗೆ ಬರ್ತೀನಲ್ಲ, ಇಷ್ಟು ದೂರ ನಡ್ಕೊಂಡ್ ಬಂದು.
ನಡ್ಕೊಂಡ್ ಬಂದು ಇಲ್ಲಿಂದ ಜಾಡ್ ಹಿಡಿಬೇಕು.
ಹ್ಮ್
ಇಲ್ಲಿಂದ ಈ ಗುಡ್ಡ ಹತ್ತಿರ್ತಾವೋ, ಆ ಗುಡ್ಡದ ಆ ಕಡೆ ಇರ್ತಾವೋ, ಅಲ್ಲಿಗೆ ಹೋಗಿ ನೋಡ್ಕೊಂಡು ಅವಿಗೆ ಬೆಲ್ಲನ ಏನೋ ಕೊಟ್ಟು ಬರ್ಬೇಕು.
ಹ್ಮ್ ಹ್ಮ್ ಇವಾಗ ಬಿಡಿ, ಇವಾಗ ಹೆಂಗೆ ಗುರುತುಗಳನ್ನ ಹಿಡಿತೀರಾ ನೋಡೋಣ.
ಮಲ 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 ಮಲ
ಇವಾಗ ಮುಂದೆ ಕಳಿಸಿ.
ಜಾತಿ
ಮಲ ಮಲ ಮಲ. ನೋಡ್ರಿ, ಇದೊಂದ್ ಪಟ್ಟೆ, ಅದೊಂದ್ ಪಟ್ಟೆ, ಎರಡು ಆನೆ ಹೋಗಿರೋದಂತ ಇದ್ರಲ್ಲೇ ಕಂಡು ಹಿಡಿಯೋದು ನಾವು.
ಹ್ಮ್. ಓ, ಇಲ್ಲಿ ಮಾರ್ಕ್.
ಮಾರ್ಕ್
ಹಾಂ, ಮಾರ್ಕ್ ಮಾರ್ಕಲ್ಲೇ
ಓಕೆ.
ಕೈ ಮಾರ್ಕ್.
ಹೋಗ್ಬೇಕು.
ಹಾ ಹಾ ಹಾ
ಮಲ.
ಈ ಮಳೆಗಾಲ ಟೈಮಲ್ಲಿ ಏನಾಗುತ್ತೆ ಅಂತ ಮಾರ್ಕು ಪೂರಾ ಇದಾಗುತ್ತೆ.
ಹಾ
ಆವಾಗ ತಿಂದಿರೋದು ಕ ಕಸಗಳು ತಿಂದಿರೋದು ಇದಲ್ಲ,
ಈಗ ಕಸ ಎಲ್ಲ ಮಲಗಿರ್ತಾವಲ್ಲ.
ಹಾ
ಆ ಕಸ ತಿಂದಿರೋದು ಜಾಡಲ್ಲಿ ಅಲ್ಲಿ ತಿನ್ಕೊಂಡು ತಿನ್ಕೊಂಡು ಹೋಗಿರೋದು ಹಸಿದು ಬೀಳುತ್ತಲ್ಲ, ಹೊಸದು ಯಾವುದು ಹಳೇದು ಯಾವುದು ಗೊತ್ತಾಗುತ್ತೆ.
ಓಕೆ.
ಹಾಗೆ ಅದ್ರ ಮೇಲೆ ಹೋಗ್ತೀವಿ.